ವೀಕ್ಷಕರೇ, ಒಂದು ಶ್ರೀನಿವಾಸನ ಕಲ್ಯಾಣದಲ್ಲಿ ಮಹಾಜನತೆ ತಮ್ಮ ಜೀವಿತ ಕಲ್ಯಾಣವನ್ನೇ ಕಾಣುತ್ತಾರೆಂದರೆ ಅದು ವಿವಾಹ ಜೀವನದ ದಾಂಪತ್ಯದಲ್ಲಿ ತಮ್ಮ ತಂದೆ ತಾಯಿಗಳ ಋಣ, ಜನ್ಮಭೂಮಿಯ ಋಣ ತೀರಿಸುವುದೇ ಆಗಿದೆ ಅಲ್ಲವೇ? ಮುಂದೆ ತಾವು ಹಿರಿಯರಾಗಿ ತಮ್ಮ ಮಕ್ಕಳ ವಿವಾಹವನ್ನು ಮಾಡಿ
ಕಾಪಿ ಫೈಲ್ ಬರುತ್ತಾ ಅದು?
ಅತ್ತೆ ಮಾವಂದಿರಾಗಿ ವೃದ್ಧಾಪ್ಯದಲ್ಲಿ ಮೊಮ್ಮಕ್ಕಳನ್ನು ಕಾಣುವ ಸುಖ ಸಂತೋಷದಲ್ಲಿರುವುದೇ ಆಗಿದೆ. ಇದನ್ನು ಅರಿತು ಬಾಳದೆ ಸಾಯುವುದೆಂದರೆ ಅದು ಭಾವನೆ ಇಲ್ಲದ ಶೂನ್ಯತೆಯೇ.
ಎಲ್ಲವೂ ಅಷ್ಟೇ. ಅಲ್ಲದೆ ಎಲ್ಲವೂ
ಜೀವಧರ್ಮವು ಶಾಪವೇ ಆಗುತ್ತದೆ. ಜನಜೀವನದಲ್ಲಿ ಭರವಸೆಯೆಂದು ಅಳಿಯುವುದಿಲ್ಲ. ಆದರೆ ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಇರಲಿ ಎಂಬ
ನಾನು ಅದೇ ಪೇಮೆಂಟ್ ಐತೆ.
ಸುಖೀ ಸಂಸಾರಗಳು ಹೇಗಿರುತ್ತವೆ ಎಂದರೆ ಅದನ್ನು ಕಾವ್ಯಗುಣ ಶೈಲಿಯಲ್ಲಿ ಹೇಳೋಣ.
ಹಲೋ,
ಕೇಳಿ ಏನು ಹೇಳಿದ್ದೇನೆ.
ಹೇಳ.
ಆ ದೈವ ಪ್ರೇರಣೆಯಿಂದ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚ ಕೃತಿ ಬರೆಯುವ ಸಂದರ್ಭದಲ್ಲಿ ತಾಯಿ
ಫಸ್ಟ್ ಮಾಡಲ್ ಇರ್ತವೆ. ಅದನ್ನ ಲೈವಿಗೆ ಕಳಿಸ್ಬೇಕು, ಲೈವಿಗೆ ಕಳಿಸ್ಬಿಟ್ಟು ಇದು ಮಾಡಬೇಕು.
ಹೇಗಿರ್ತಾಳೆ?
ಇವ್ರುಗಳದೆಲ್ಲ ಏನಂತಂದರೆ,
ನವಮಾಸಗಳೇ ಹೊತ್ತು
ಈ ಕಸ್ಟಮರ್ ಎಂಡಲ್ಲಿ ಕಸ್ಟಮರ್ ಟ್ಯಾಕ್ಸ್
ಹೆರಿಗೆ ನೋವು ಉಂಡು ಹೆತ್ತು,
ಏನಾರು ಒಂದು ಕೊಡ್ಬೇಕಾದ್ರೆ ಅವನು ಟ್ಯಾಕ್ಸ್ ಕಟ್ಬೇಕಲ್ಲ.
ನವಮಾಸಗಳೇ ಹೊತ್ತು ಹೆರಿಗೆ ನೋವುಂಡು ಹೆತ್ತು ನನಗೆ ಜನ್ಮ ನೀಡಿದಳು.
ಅವರು
ಮೊದಲ ಉಸಿರು ಕೊಟ್ಟ ಭೂಮಿಯೊಂದಿಗೆ ತಾನೂ ಉಸಿರಾಗಿ ಭೂಮಾತೆಯಾದಳು.
ಪೈಪೇನಾ?
ತನ್ನ ಮಗುವಿನ ಅಳಲಿನಲ್ಲಿ ಮನಮಂದಿಯನ್ನೆಲ್ಲ ಮುದಗೊಳಿಸಿದಳು.
ತನ್ನ ಮಗುವಿನ ಅಳಲಿನಲ್ಲಿ ಮನೆ ಮಂದಿಯನ್ನೆಲ್ಲ ಮುದಗೊಳಿಸಿದಳು. ಮಗು ನಾನು ಎದ್ದು ಬಿದ್ದು, ಮಗು ನಾನು ಎದ್ದು ಬಿದ್ದು ಹೆಜ್ಜೆಗಳನ್ನಿಡುವಾಗ ಕೈ ಹಿಡಿದು ನಡೆಸಿದಳು. ಮುದ್ದಿಸಿ ಜೋಗುಳವ ಹಾಡಿ ತೂಗಿ ಮಲಗಿಸಿದಳು. ಬೆಳೆದಂತೆ ನನ್ನ ಕೀಟಲೆ ರಗಳೆ ರಚ್ಚೆಗಳನ್ನೆಲ್ಲ ಸಹಿಸಿ ರಮಿಸಿ ಅಕ್ಷರ ತಿದ್ದಿಸಿ ಮನೆ ಪಾಠ ಕಲಿಸಿ ಅಣಿಮುತ್ತುಗಳನ್ನಾಡಿಸಿ ನಲಿಸಿ ನನ್ನೊಳಗೆ ದೈವ ಶ್ರದ್ಧೆಯ ಬಿತ್ತಿ ಬೆಳೆಸಿದಳಾಕೆ. ಇಳಿ ವಯಸ್ಸಿನಲ್ಲೂ ನನ್ನ ಬಿರುನುಡಿ ನೋವಿನ ನೆಲೆಲ್ಲ, ಇಳಿ ವಯಸ್ಸಿನಲ್ಲೂ ನನ್ನ ಬಿರುನುಡಿ ನೋವನ್ನೆಲ್ಲ ಮರೆವ ಕ್ಷಮೆಯ ಧರಿತ್ರಿಯಾದಳು. ಇಂದಿಗೂ ದಣಿವರಿಯದೆ ಮನೆ ವಾರ್ತೆ ನೋಡುವಳು. ಅಡುಗೆ ಮಾಡಿ ಮಕ್ಕಳು ಮೊಮ್ಮಕ್ಕಳಿಗೆಲ್ಲ ಉಣಬಡಿಸಿ ದೇವರ ಸ್ಮರಣೆಯಲ್ಲಿ ಸಂತೃಪ್ತಿ ಕಾಣುತ್ತಾ ನಿದ್ರಿಸುವಳು ಆ ನನ್ನ ತಾಯಿ. ತಂದೆ ತಂದೆ ಹೇಗಿರ್ತಾರೆ ಅದನ್ನು ಕೂಡ ಕಾವ್ಯಗುಣ ಶೈಲಿಯಲ್ಲಿ ಹೇಳಿದ್ದೇನೆ. ನನ್ನ ಜನುಮಕ್ಕೆ ಕಾರಣನಾದವನು ತಂದೆ, ನನ್ನ ಜನುಮಕ್ಕೆ ಕಾರಣನಾದವನು. ಹೊತ್ತು ಹೊತ್ತಿಗೆ ನನ್ನ ದನಿಗೆ ದನಿಯಾಗಿ, ಹೊತ್ತು ಹೊತ್ತಿಗೆ ನನ್ನ ದನಿಗೆ ದನಿಯಾಗಿ, ಬೇಕು ಬೇಡಗಳಿಗೆ ಕಿವಿಯಾಗಿ ಕೈ ಹಿಡಿದು ನಡೆಸಿದವನು. ನನಗೆ ಮೊದಲ ಗುರುವಾಗಿ ತಿದ್ದಿ ತೀಡಿ ಶಿಕ್ಷಿಸಿ ವಿದ್ಯೆಯೊಂದಿಗೆ ನಡೆನುಡಿ ಕಲಿಸಿದವನು. ತಂದೆಯೇ ನನ್ನ ಜನ್ಮಕ್ಕೆ ಕಾರಣನಾದವನು. ಹೊತ್ತು ಹೊತ್ತಿಗೆ ನನ್ನ ದನಿಗೆ ದನಿಯಾಗಿ, ಬೇಕು ಬೇಡಗಳಿಗೆ ಕಿವಿಯಾಗಿ ಕೈ ಹಿಡಿದು ನಡೆಸಿದವನು. ನನಗೆ ಮೊದಲ ಗುರುವಾಗಿ ತಿದ್ದಿ ತೀಡಿ ಶಿಕ್ಷಿಸಿ ವಿದ್ಯೆಯೊಂದಿಗೆ ನಡೆನುಡಿ ಕಲಿಸಿದವನು. ಸರಿದಾರಿ ತೋರಿ ಅವಕಾಶಗಳ ನೀಡಿ ವ್ಯೋಮ ಸದೃಶನಾಗಿ ತಾಯಿಯನ್ನು ಭೂಮಿಗೆ ಹೋಲಿಸ್ತಾರೆ, ತಂದೆಯನ್ನು ವ್ಯೋಮ ಅಂದರೆ ಆಕಾಶ, ವ್ಯೋಮ ಸದೃಶನಾಗಿ ನನ್ನ ಯೌವನ ಜೀವನ ವಿಸ್ತಾರ ಮಾಡಿದವನು, ವಿದ್ಯೆಯೊಂದಿಗೆ ನಡೆ ನುಡಿ ಕಲಿಸಿದವನು, ಸರಿದಾರಿ ತೋರಿ ಅವಕಾಶಗಳ ನೀಡಿ ವ್ಯೋಮ ಸದೃಶನಾಗಿ ನನ್ನ ಯೌವನ ಜೀವನ ವಿಸ್ತಾರ ಮಾಡಿದವನು, ಕುಟುಂಬಕ್ಕೆ ಕೊಡಗೈ ದಾನಿಯಾದವನು, ಇಳಿ ವಯಸ್ಸಿನಲ್ಲೂ ನನಗೆ ಕೈಯೊಡ್ಡ ದಿಹನು, ಇಳಿ ವಯಸ್ಸಿನಲ್ಲೂ ನನಗೆ ಕೈಯೊಡ್ಡದಿಹನು, ಏಕಾಂತವೆನಗಿದು ಶ್ರೀಶನ ಲೋಕಾಂತವೆಂದನು. ಏಕಾಂತವಿದು ನನಗೆ ಶ್ರೀಶನ ಲೋಕಾಂತವೆಂದನು. ನಿತ್ಯ ನಸು ನಗುತ್ತಲೇ ನನ್ನ ತಪ್ಪು ಒಪ್ಪುಗಳನ್ನೆಲ್ಲ ಸುಮ್ಮನೆ ನಕ್ಕು ಸ್ವೀಕರಿಸುವನು. ಇಡೀ ವಯಸ್ಸಿನಲ್ಲೂ ನನಗೆ ಕೈಯೊಡ್ಡದಿಹನು, ಏಕಾಂತವೆನಗಿದು ಶ್ರೀಶನ ಲೋಕಾಂತವೆಂದನು. ನಿತ್ಯ ನಸು ನಗುತ್ತಲೇ ನನ್ನ ತಪ್ಪು ಒಪ್ಪುಗಳನ್ನೆಲ್ಲ ಸುಮ್ಮನೆ ನಕ್ಕು ಸ್ವೀಕರಿಸುವವನು. ಹೆಂಡತಿ ಹೇಗಿರ್ತಾಳೆ? ಓ ಮನದನ್ನೇ, ನಿನ್ನ ಬೆಣ್ಣೆ ಮನಸ್ಸಿನ ಹೂವಿನ ಹೃದಯಕ್ಕೆ, ಓ ಮನದನ್ನೇ, ನಿನ್ನ ಬೆಣ್ಣೆ ಮನಸ್ಸಿಗೆ ಹೂವಿನ ಹೃದಯಕ್ಕೆ ವಿಶ್ವವಿಶಾಲ ವಾತ್ಸಲ್ಯಕ್ಕೆ ನಾ ಮಣಿದೆ ಸೋತೆ, ನಿನ್ನ ಮಡಿಲಿಗೆ ಮಡಿಲಾದೆ. ಓ ಮನದನ್ನೇ, ನಿನ್ನ ಬೆಣ್ಣೆ ಮನಸ್ಸಿಗೆ ಹೂವಿನ ಹೃದಯಕ್ಕೆ ವಿಶ್ವವಿಶಾಲ ವಾತ್ಸಲ್ಯಕ್ಕೆ ನಾ ಮಣಿದೆ ಸೋತೆ, ನಿನ್ನ ಮಡಿಲಿಗೆ ಮಡಿಲಾದೆ. ನಮ್ಮಿಬ್ಬರ ಕುಲವೆರಡೂ ಮೈ ಮನಗಳ ಮಿಲನದಿ ಏಕೈಕವಾಗಿ, ನಮ್ಮಿಬ್ಬರ ಕುಲವೆರಡೂ ಮೈಮನಗಳ ಮಿಲನದಿ ಏಕೈಕವಾಗಿ, ನಿನ್ನ ಗರ್ಭದಲ್ಲಿ ಹೊಸ ಜೀವವೊಂದು ಮೈ ತಾಳಿರಲು, ನಿನ್ನ ಗರ್ಭದಲ್ಲಿ ಹೊಸ ಜೀವವೊಂದು ಮೈತಾಳಿರಲು, ಅದರ ಹುಟ್ಟುಗುಣ ನಮ್ಮ ಹೃನ್ಮನಗಳ ಸೂರೆಗೊಳ್ಳಲೆಂದು ದೇವರ ಹರಕೆಯಲ್ಲಿ ಸದಾ ಸದ್ಭಾವಗಳಲ್ಲಿದ್ದು ನವಮಾಸಗಳೇ ಹೊತ್ತು ಹೆತ್ತು ಮಹಾತಾಯಿ ನೀನಾಗು. ನಮ್ಮ ಕರುಳ ಕುಡಿಗೆ ಹಾಲೂಡಿಸಿ ಅಮೃತ ವರ್ಷಿಣಿಯಾಗು. ಮಗುವಿನ ಕೊರಳಿಗೆ ಇನಿದನಿಯಾಗು, ಅದರ ಕಿಲ ಕೆಲ ನಗೆ. ಗಂಡ ಹೆಂಡತಿಗೆ ಹೇಳ್ತಾ ಇದ್ದಾನೆ, ಓ ಮನದನ್ನೇ, ನಿನ್ನ ಬೆಣ್ಣೆ ಮನಸ್ಸಿಗೆ, ಹೂವಿನ ಹೃದಯಕ್ಕೆ, ವಿಶ್ವ ವಿಶಾಲ ವಾತ್ಸಲ್ಯಕ್ಕೆ ನಾ ಮಣಿದೆ ಸೋತೆ, ನಿನ್ನ ಮಡಿಲಿಗೆ ಮಡಿಲಾದೆ. ನಮ್ಮಿಬ್ಬರ ಕುಲವೆರಡೂ ಮೈಮನಗಳ ಮನ ಮಿಲನದಿ ಏಕೈಕವಾಗಿ ನಿನ್ನ ಗರ್ಭದಲ್ಲಿ ಹೊಸ ಜೀವವೊಂದು ಮೈ ತಾಳಿರಲು ಅದರ ಹುಟ್ಟುಗುಣ ನಮ್ಮ ಹರನ್ಮನಗಳ ಸೂರೆಗೊಳ್ಳಲೆಂದು ದೇವರ ಹರಕೆಯಲ್ಲಿ ಸದಾ ಸದ್ಭಾವನೆಗಳಲ್ಲಿ ಇದ್ದೆವು. ನಮ್ಮ ನವಮಾಸಗಳೇ, ನೀನು ನವಮಾಸಗಳೇ ಹೊತ್ತು ಹೆತ್ತು ಮಹಾತಾಯಿ ನೀನಾಗು. ನಮ್ಮ ಕರುಳ ಕುಡಿಗೆ ಹಾಲೂಡಿಸಿ ಅಮೃತ ವರ್ಷಿಣಿಯಾಗು. ಮಗುವಿನ ಕೊರಳಿಗೆ ಇನಿದನಿಯಾಗು, ಅದರ ಕಿಲ ಕೆಲ ನಗೆ ಹೆಜ್ಜೆ ಗೆಜ್ಜೆಗಳ ಘನವೆಲ್ಲ ನಮ್ಮ ಮನೆ ಮನಗಳ ತುಂಬಿರಲು ನಮ್ಮ ಕರುಳ ಕುಡಿಗೆ ಹಾಲೂಡಿಸಿ ಅಮೃತವರ್ಷಿಣಿಯಾಗು. ಮಗುವಿನ ಕೊರಳಿಗೆ ಇನಿದನಿಯಾಗು, ಅದರ ಕಿಲ ಕಿಲ ನಗೆ ಹೆಜ್ಜೆ ಗೆಜ್ಜೆಗಳ ಘನವೆಲ್ಲ ನಮ್ಮ ಮನೆ ಮನಗಳ ತುಂಬಿರಲು ನಿನ್ನ ತಂದೆ ತಾಯಿಯರು ನನ್ನ ತಂದೆ ತಾಯಿಯರು ಬೇರೆ ಬೇರೆ ಎನ್ನಲುಂಟೆ? ಪ್ರಿಯೇ, ನಮ್ಮ ನಿಮ್ಮ ಕುಲಗಳ ಹೆಸರ ಕೆಡಿಸುವುದು ತರವೇನು? ಮನುಕುಲವೇ ಹೆಮ್ಮೆ ಪಡುವ ನವ್ಯ ಕುಲಜರು ನಾವಾಗೋಣ. ನಿನ್ನ ತಂದೆ ತಾಯಿಯರು ನನ್ನ ತಂದೆ ತಾಯಿಯರು ಬೇರೆ ಬೇರೆ ಎನ್ನಲುಂಟೆ? ಮಗುವಿನ ಕೊರಳಿಗೆ ಇನಿದನಿಯಾಗು, ಅದರ ಕೆಲ ಕೆಲ ನಗೆಗೆ ಹೆಜ್ಜೆಗೆಜ್ಜೆಗಳ ಘನವೆಲ್ಲ ನಮ್ಮ ಮನೆ ಮನಗಳ ತುಂಬಿರಲು ನಿನ್ನ ತಂದೆ ತಾಯಿಯರು ನನ್ನ ತಂದೆ ತಾಯಿಯರು ಬೇರೆ ಬೇರೆ ಎನ್ನಲುಂಟೆ. ಪ್ರಿಯೇ, ನಮ್ಮ ನಿಮ್ಮ ಕುಲಗಳ ಹೆಸರು ಕೆಡಿಸುವುದು ತರವಲ್ಲ. ಮನುಕುಲವೇ ಹೆಮ್ಮೆ ಪಡುವ ನವ್ಯ ಕುಲಜರು ನಾವಾಗೋಣ. ನಮ್ಮ ಜೀವ ಧರ್ಮದಲ್ಲಿ ಬದುಕಿನ ನಿತ್ಯ ಧರ್ಮ ಕರ್ಮಗಳಿಗೆ ನಾವು ಸತಿಪತಿಗಳೆರಡೂ ಕಣ್ಣಾಗೋಣ. ಪ್ರಿಯೇ, ನಮ್ಮ ಜೀವ ಧರ್ಮದಲ್ಲಿ ಬದುಕಿನ ನಿತ್ಯ ಧರ್ಮ ಕರ್ಮಗಳಿಗೆ ನಾವು ಸತಿಪತಿಗಳೆರಡೂ ಕಣ್ಣಾಗೋಣ, ಕೂಡಿ ಬಾಳೋಣ ಅನುದಿನ ಆ ದೇವರು ಮೆಚ್ಚುವಂತೆ. ಸನಾತನ ಧರ್ಮ ಸಂಸ್ಕೃತಿಯಲ್ಲಿ ಸಿದ್ಧಿ ಪಡೆದ ಅನೇಕ ಸಂತ ಮಹಾಮಹಿಮರು ಅವಧೂತರ ಪುಣ್ಯಭೂಮಿ ಭಾರತ. ಅಂತಹ ದೇವಾಂಶ ಸಂಭೂತರಲ್ಲಿ ಸರ್ವಾಂತರ್ಯಾಮಿಗಳು ಆಗಿ ಹೋಗಿದ್ದಾರೆ ಈ ಭರತಖಂಡದಲ್ಲಿ, ನಮ್ಮ ಭರತ ಭೂಮಿಯಲ್ಲಿ. ನಿಮಗೂ ಕೂಡ ದೈವಾನುಭವ ಆಗಿರಲಿ.